ಬಹುತೇಕರು ಎರಡು ಅಥವಾ ಮೂರು ದೇಶಗಳ ನಾಣ್ಯ ಹಾಗೂ ನೋಟುಗಳನ್ನು ನೋಡಿರಬಹುದು. ಆದರೆ ವಿಜಯಪುರ ಜಿಲ್ಲೆಯ ಐಸ್ ಕ್ರೀಂ ಅಂಗಡಿ ಮಾಲೀಕ ಮೊಹಮದ್ ಝಕಾರಿಯಾ ನೂರ ಇಪ್ಪತ್ತೈದಕ್ಕೂ ಹೆಚ್ಚು ದೇಶದ ಚಲಾವಣೆಯಲ್ಲಿರುವ ನೋಟುಗಳನ್ನು ಹಾಗೂ ನಾಣ್ಯಗಳನ್ನು ಹೊಂದಿದ್ದಾರೆ. ಈ ಕುರಿತು ಒಂದು ವರದಿ ಇಲ್ಲಿದೆ.
ಐಸ್ ಕ್ರೀಂ ಅಂಗಡಿಯಲ್ಲಿ ಕೇವಲ ತಣ್ಣನೆಯ ಐಸ್ ಕ್ರೀಂ ಮಾತ್ರ ಸಿಗುವುದಿಲ್ಲ. ಇಲ್ಲಿ ವಿವಿಧ ದೇಶಗಳ ನಾಣ್ಯಗಳ ಹಾಗೂ ನೋಟುಗಳ ಕುರಿತು ಮಾಹಿತಿ ಲಭ್ಯ. ಖುದ್ದು ಅಂಗಡಿ ಮಾಲೀಕರೇ ವಿವಿಧ ದೇಶಗಳ ಚಲಾವಣೆಯಲ್ಲಿನ ನೋಟು ಹಾಗೂ ನಾಣ್ಯಗಳ ಕುರಿತು ಮಾಹಿತಿ ನೀಡುವುದು ವಿಶೇಷ. ಇಲ್ಲಿ ಭಾರತ ಸೇರಿದಂತೆ ಸೌದಿ ಅರೇಬಿಯಾ, ಫಿನ್ಲ್ಯಾಂಡ್, ನೈಜೀರಿಯಾ, ದಕ್ಷಿಣ ಆಫ್ರಿಕಾ, ಪೆರು, ವಿಯೆಟ್ನಾಂ, ಕುವೈತ್ ಸೇರಿದಂತೆ ಹಲವು ದೇಶಗಳ ನೋಟುಗಳು ಹಾಗೂ ನಾಣ್ಯಗಳ ಸಂಗ್ರಹ ಐಸ್ ಕ್ರೀಂ ಅಂಗಡಿಯಲ್ಲಿ ಲಭ್ಯ. ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳದಲ್ಲಿ ಐಸ್ ಕ್ರೀಂ ಅಂಗಡಿ ಹೊಂದಿರುವ ಮೊಹಮ್ಮದ್ ಝಕಾರಿಯಾ ವಿವಿಧ ದೇಶಗಳ ನಾಣ್ಯಗಳು ಹಾಗೂ ನೋಟುಗಳನ್ನು ಸಂಗ್ರಹಿಸಿದ್ದು, ಗ್ರಾಹಕರಿಗೆ ಹಲವು ದೇಶಗಳ ಚಲಾವಣೆಯಲ್ಲಿನ ಹಣದ ಕುರಿತು ಮಾಹಿತಿ ನೀಡುತ್ತಾರೆ. ಕಳೆದ ಹದಿನೈದು ವರ್ಷಗಳಿಂದ ವಿವಿಧ ದೇಶಗಳ ನೋಟು ಮತ್ತು ನಾಣ್ಯ ಸಂಗ್ರಹಣೆಯಲ್ಲಿ ತೊಡಗಿರುವ ಇವರು ತಮ್ಮ ಅಂಗಡಿಯ ಮೇಜಿನ ಮೇಲೆ ಪ್ರತ್ಯೇಕ ಜಾಗದ ವ್ಯವಸ್ಥೆ ಮಾಡಿದ್ದಾರೆ. ಇದರಿಂದ ಗ್ರಾಹಕರಿಗೆ ವಿವಿಧ ದೇಶಗಳ ನಾಣ್ಯಗಳ ಹಾಗೂ ನೋಟುಗಳ ಕುರಿತು ಮಾಹಿತಿ ಒದಗಿಸಲು ಸಹಕಾರಿಯಾಗಿದೆ. ದೂರದರ್ಶನದೊಂದಿಗೆ ಮೊಹಮ್ಮದ್ ಝಕಾರಿಯಾ, ಕಳೆದ ಹದಿನೈದು ವರ್ಷಗಳಿಂದ ವಿವಿಧ ದೇಶಗಳ ನೋಟು ಮತ್ತು ನಾಣ್ಯಗಳನ್ನು ಸಂಗ್ರಹಿಸಿದ್ದೇನೆ. ತಮ್ಮ ಹವ್ಯಾಸ ಕೇವಲ ಸಂಗ್ರಹಣೆಗಷ್ಟೇ ಸೀಮಿತವಾಗಬಾರದು ಎನ್ನುವ ನಿಟ್ಟಿನಲ್ಲಿ ತಮ್ಮ ತಂಪು ಪಾನೀಯ ಅಂಗಡಿಯಲ್ಲಿ ಜನರಿಗೆ ಮಾಹಿತಿ ಒದಗಿಸಲು ಹಲವು ದೇಶಗಳ ನೋಟು ಮತ್ತು ನಾಣ್ಯಗಳನ್ನು ಪ್ರದರ್ಶನಕ್ಕೆ ಇರಿಸಲಾಗಿದೆ. ವಿದ್ಯಾರ್ಥಿಗಳಿಗೆ ಈ ದೇಶಗಳ ಕುರಿತು ಮಾಹಿತಿಯನ್ನೂ ಸಹ ಒದಗಿಸುತ್ತಿದ್ದೇನೆ ಎಂದು ತಿಳಿಸಿದರು.
ಆಗ್ಬೋದು ಸರ್, ಎರಡು ಮೂರು ಲಕ್ಷ ರೂಪಾಯಿ ಕರೆನ್ಸಿ ಕರೆನ್ಸಿ ಆಗ್ಬೋದು ಸರ್. ನನ್ನ ಕಡೆ ಇದ್ದಿದ್ದೆಲ್ಲ ಕೂಡಿ ಎಲ್ಲ ಫ್ರೆಂಡ್ಸ್ ಕೊಟ್ಟಿದ್ದು ಸರ್. ಏನು ರೊಕ್ಕ ಕೊಟ್ಟು ಯಾವ ತೊಗೊಂಡಿಲ್ಲ. ಯಾರು ಬರ್ತಾರೆ ಅವ್ರಿಗೆ ಅವ್ರ ಕಡೆ ಪಾಕೆಟ್ ತಗೊಂಡಿರ್ತಾರೆ ಸರ್, ಅವರು ಕೊಟ್ಟೋಗಿರ್ತಾರೆ. ಹಂಗಾಗಿ ಸರ್ ಇಷ್ಟು ಜಮಾ ಸರ್ ನೋಡಿ ಸರ್. ಇದು ಇಂಡಿಯಾದ ಸರ್, ಇದು ಚೈನಾದ, ಇದು ಜಪಾನ್ ಅಂತ ಹೇಳ್ಕೊಡ್ತೀನಿ ಸರ್. ಸುಮಾರು ಯಾರು ಬಂದು ಕೇಳಿದ್ರೆ ಅವ್ರು ಹೇಳ್ತೀನಿ ಸರ್, ಇವು ನೋಟ್ ಇಲ್ಲಿ ಅದಾವ ಅಂತೆಲ್ಲ ಹೇಳ್ಕೊಡ್ತೀನಿ ಸರ್.
ಸ್ಥಳೀಯ ವಿನೋದ ವಾಂಗಿ ಮೊಹಮ್ಮದ್ ಝಕಾರಿಯಾ ಅವರ ಹವ್ಯಾಸ ವಿಶಿಷ್ಟವಾದುದು. ನಾಣ್ಯಗಳ ಸಂಗ್ರಹಕ್ಕೆ ಅವರು ಸೀಮಿತವಾಗದೆ ತಮ್ಮಲ್ಲಿರುವ ಮಾಹಿತಿಯನ್ನು ಬೇರೊಬ್ಬರಿಗೂ ಸಹ ಹಂಚಲು ಮುಂದಾಗಿರುವುದು ಶ್ಲಾಘನೀಯ ಸಂಗತಿ ಎಂದರು.
ಎಲ್ಲ ಯಾವ ದೇಶದ ಏನು ಕಂಟ್ರಿ ಡಾಲರ್ಸು ಅವೆಲ್ಲ ನೋಡ್ತಿರ್ತೀವಿ. ಅವು ಯಾವ ರೇಟ್ ಇಂಡಿಯನ್ ಕರೆನ್ಸಿಗೆ ಏನಿದೆ ವ್ಯಾಲ್ಯೂ ಎಲ್ಲ ಹೇಳ್ತಿರ್ತಾರೆ ನಮಗೆ. ನೋಡ್ಲಾರ್ದ ದೇಶಗಳ್ದು ನೋಟು ಎಲ್ಲ ನೋಡ್ತಿರ್ತೀವಿ. ಕಿನ್ಯಾದಿದೆ, ಇಂಡೋನೇಷ್ಯಾ ಇದೆ, ದುಬೈ ಇದೆ, ಇರಾಕ್ ಇದೆ, ಸೌದಿ ಅರೇಬಿಯಾದಿದೆ, ಆಮೇಲೆ ಜಪ್ಕಿನ್ಸ್ತಾನ, ವೆಸ್ಟ್ ಇಂಡೀಸು, ನೇಪಾಳ ಎಲ್ಲ ಇದೆ, ಯು ಎಸ್ ಎ ಇದೆ.
ಮತ್ತೋರ್ವ ಸ್ಥಳೀಯರಾದ ಇಸ್ಮಾಯಿಲ್ ಮುದ್ದೇಬಿಹಾಳ ಐಸ್ ಕ್ರೀಂ ಅಂಗಡಿಯಲ್ಲಿ ವಿವಿಧ ದೇಶಗಳ ನಾಣ್ಯಗಳ ಸಂಗ್ರಹವನ್ನು ಪ್ರದರ್ಶನಕ್ಕಿರಿಸಿರುವುದು ವಿಶೇಷ. ಸಾವಿರಾರು ರೂಪಾಯಿ ವೆಚ್ಚ ಮಾಡಿ ಶಾಲೆಯ ಮಕ್ಕಳಿಗೆ ಮಾಹಿತಿ ಒದಗಿಸುತ್ತಿರುವ ಜಕಾರಿಯಾ ಅವರು ಹಲವು ಮಂದಿಗೆ ಮಾದರಿಯಾಗಿದ್ದಾರೆ ಎಂದು ತಿಳಿಸಿದರು.
ಎಲ್ಲ ಕಂಟ್ರಿದು ನೋಟ್ ಅವ ಭಾಳ ಇದರಿಂದ ಇಡ್ತಾನೆ ಸರ್. ಒಂದು ಇಪ್ಪತ್ತು ವರ್ಷದಿಂದ ಅವ್ರು ನಮ್ಮ ದೋಸ್ತಿ ರೀ. ಅವ ಅವರು ಮೊದಲಿಂದ ಭಾಳ ಹೆಮ್ಮೆ ಒಂದು ಅದರ ಕಂಟ್ರಿದು ನೋಟ್ ಇದು ಇಡೋದು.
ನಾವು ಯಾವಾಗ ಸಣ್ಣವ್ರ ಇದ್ದಾಗಿಂದ ನೋಡಾಕತ್ತೀನಿ ರೀ, ಏಕದಮ್ ಹೊರಗಿನ ದೇಶದ ಭಾಳ ಇದು ರೀ ಅವಂಗೆ.
ಸಾವಿರದ ಒಂಬೈನೂರ ಅರವತ್ತು ಎಪ್ಪತ್ತರ ದಶಕದ ನೋಟುಗಳೂ ಸೇರಿದಂತೆ ಇತ್ತೀಚಿನ ನೋಟು ಹಾಗೂ ನಾಣ್ಯಗಳನ್ನು ಹೊಂದಿರುವ ಐಸ್ ಕ್ರೀಂ ಅಂಗಡಿ ವಿವಿಧ ದೇಶಗಳ ಮಾಹಿತಿಯನ್ನು ಹೊಂದಿರುವ ಅಡಕವಾಗಿ ರೂಪುಗೊಂಡಿದೆ ಎಂದರೆ ತಪ್ಪಾಗಲಾರದು.